ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ವೀಕ್ಷಕರೇ, ಈ ಒಂದು ಮಕರ, ಕುಂಭ ಮತ್ತೆ ಮೀನ ರಾಶಿಯಲ್ಲಿ ಶನಿ ವಿಶೇಷವಾದಂತಹ ಪ್ರಭಾವವಿದೆ. ಅದರ ಜೊತೆಯಲ್ಲಿ ನಿಮ್ಮ ವರ್ತಮಾನ ದಶೆ ಹಾಗೆ ಜನ್ಮ ರಾಶಿಯಲ್ಲಿ ಶನಿ, ದಶಾಭುಕ್ತಿಯಲ್ಲಿ ಶನಿ ನಡೀತಾ ಇರುವಾಗ ಯಾವ ತರದ ತೊಂದರೆ ಆಗಬಹುದು, ಹಾಗಿದ್ರೆ ಆ ಒಂದು ಶನಿ ದೋಷಕ್ಕೆ ಯಾವ ಪೂಜೆ ಪುನಸ್ಕಾರಗಳು, ದಾನ ಅಥವಾ ಕೆಲವೊಂದು ಪರಿಹಾರಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಯಾರು ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ ಆಲ್ ಅಂತ ಮಾಡಿದ್ರೆ ನಾವು ಮಾಡತಕ್ಕಂತಹ ಎಲ್ಲ ವಿಡಿಯೋಗಳು ನಿಮಗೆ ತಲುಪೋದಕ್ಕೆ ಸಾಧ್ಯವಾಗುತ್ತೆ. ಹಾಗಿದ್ರೆ ಶನಿ ದೋಷಕ್ಕೆ ಪರಿಹಾರಗಳೇನು? ಶನಿ ವರ್ತಮಾನ ನಿಮ್ಮ ರಾಶಿಯಲ್ಲಿದ್ದಾಗ ನಿಮಗೆ ಶನಿ ದೋಷಗಳಿದ್ದಾಗ ಆಗತಕ್ಕಂಥ ಪ್ರಭಾವ ಏನು ಅಂತ ನೋಡಿದ್ರೆ, ಮೊದಲನೇದಾಗಿ ನಿಮಗೆ ಮಾನಹಾನಿ ಆಗುತ್ತೆ. ಮಾನಹಾನಿ ಅಂದ್ರೆ ನೀವು ಮಾಡ್ತಕ್ಕಂಥ ಕೆಲಸ ಚೆನ್ನಾಗೇ ಮಾಡ್ತಾ ಇರ್ಬೋದು, ಆದರೆ ಆ ಕೆಲಸದಲ್ಲಿ ನಿಮಗೆ ಒಂದು ಕಪ್ಪು ಚುಕ್ಕಿ ಬರುತ್ತೆ ಅಥವಾ ಅಪವಾದಗಳು ನಿಮ್ಮ ತಲೆಗೆ ಬರತಕ್ಕಂತಹ ಸಾಧ್ಯತೆಗಳಿರುತ್ತೆ. ಹಾಗೆ ಆರೋಗ್ಯದಲ್ಲಿ ಏರುಪೇರಾಗತ್ತೆ. ಇಷ್ಟು ದಿವಸ ಚೆನ್ನಾಗಿದ್ದೆ ನಾನು, ಇತ್ತೀಚಿನ ದಿನಗಳಲ್ಲಿ ಯಾಕೋ ಏಕಾಏಕಿಯಾಗಿ ನನಗೆ ಅನಾರೋಗ್ಯದ ಸಮಸ್ಯೆಗಳು ಕಾಡ್ತಾ ಇದೆ ಅಂದ್ರೆ ಅದು ಶನಿ ಪ್ರಭಾವದಿಂದ ಆಗಿರುತ್ತೆ. ಸುಮ್ಮನೆ ಆಸ್ಪತ್ರೆಗೆ ಹೋಗ್ತೀರಾ, ಅಲ್ಲಿ ಸುಮ್ಮನೆ ಅನಾವಶ್ಯಕವಾದಂತಹ ಪದೇ ಪದೇ ಮೆಡಿಸಿನ್ಗಳಿಗೆ ಅಥವಾ ಇನ್ಯಾವುದೋ ಒಂದು ಇದಕ್ಕೆ ಪರಿಶ್ರಮವಾಗಿ ಸುಮ್ಮನೆ ದುಡ್ಡನ್ನ ಖರ್ಚು ಮಾಡತಕ್ಕಂತಹ ಒಂದು ತೊಂದರೆಗಳು ನಿಮಗೆ ಕಾಡ್ತಾ ಇರುತ್ತೆ, ಅನಾರೋಗ್ಯದ ಸಮಸ್ಯೆ. ಹಾಗೆ ದೇಹದಲ್ಲೂ ಕೂಡ ಏನ್ ಔಷಧಿ ಮಾಡಿದ್ರು ಕೂಡ ಅದು ಕಡಿಮೆ ಆಗ್ತಾ ಇಲ್ಲ ಅನ್ನತಕ್ಕಂತಹ ಮುಖ್ಯವಾದ ತೊಂದರೆ. ಜೊತೆಗೆ ಧನಹಾನಿ ಆಗುತ್ತೆ. ಧನಹಾನಿ ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಹಣ ಅನಾವಶ್ಯಕವಾಗಿ ಖರ್ಚಾಗತ್ತೆ. ಹಣವನ್ನು ನೀವು ಸಂಪಾದನೆ ಮಾಡಿದ್ರೂ ಕೂಡ ಆ ಹಣ ಎಲ್ಲೋ ಏನಕ್ಕೋ ನಿಮಗೆ ಸಲ್ಲದೇನೆ ಅದು ಬೇರೆಯವರಿಗೆ, ಪರರಿಗೆ ಪಾಲಾಗತ್ತೆ, ಅಥವಾ ಬೇರೆ ಯಾರಿಗೂ ಕೊಟ್ಟಿದ್ರು ಕೂಡ ಹಣ ನಿಮಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಯಾರಿಗಾದ್ರೂ ಕೂಡ ಹಣವನ್ನು ಕೊಟ್ಟಿದ್ರೆ ಅದು ಕೂಡ ನಿಮಗೆ ಮರಳಿ ಬರದೇ ಇರ್ಬೋದು, ನಿಮಗೆ ಸಿಗದೇ ಇರಬಹುದು ಅಂತ ಹೇಳ್ಬೋದು. ಹಾಗೆ ಶತ್ರುಗಳ ಭಯ, ಹಿತಶತ್ರುಗಳು ನಿಮಗೆ ಈ ಸಮಯದಲ್ಲಿ ಉಂಟಾಗ್ತಾರೆ. ಏನೋ ಒಂದು ಆಸ್ತಿಗೆ ಸಂಬಂಧಪಟ್ಟ ವಿಚಾರ ಅಥವಾ ನಿಮ್ಮ ಉದ್ಯೋಗ ಮಾಡ್ತಕ್ಕಂತಹ ಕಡೆಯಲ್ಲಿ ಏನಾದರೂ ನಿಮ್ಮ ಮಧ್ಯೆ ಭಿನ್ನ ಅಭಿಪ್ರಾಯಗಳು ಬಂದು ಶತ್ರುಗಳು, ಹಿತಶತ್ರುಗಳು ನಿಮ್ ಜೊತೆ ಮುಂದೆ ಚೆನ್ನಾಗಿರ್ತಾರೆ, ಆದ್ರೆ ಹಿಂದ್ಗಡೆಯಿಂದ ನಿಮ್ಮ ಬೆಳವಣಿಗೆಯನ್ನ ಅವರು ಸಹಿಸೋದಿಲ್ಲ. ಇಂತಹ ಒಂದಿಷ್ಟು ನಿಮಗೆ ತೊಂದರೆಗಳಾಗಬಹುದು. ಹಾಗಿದ್ರೆ ಈ ಮಕರ, ಕುಂಭ, ಮೀನ ರಾಶಿಯಲ್ಲಿ ವಿಶೇಷವಾಗಿ ಶನಿಯ ಒಂದು ತೊಂದರೆಗಳಿದೆ, ಶನಿಯ ಆ ಕಾಟಗಳಿರ್ಬೇಕಾದ್ರೆ ನೀವು ಅದರ ಜೊತೆಯಲ್ಲಿ ಈ ಒಂದು ಲಗ್ನ ಅಂತ ಹೇಳಿದೆ, ಲಗ್ನದಿಂದ ಶನಿ ನಿಮಗೆ ಶುಭ ಸ್ಥಾನದಲ್ಲಿದ್ದರೆ ಶುಭ ಫಲವನ್ನ ಕೊಡ್ತಾನೆ. ವರ್ತಮಾನ ದಶೆ ದಶಾಭುಕ್ತಿಯನ್ನು ಕೂಡ ನೀವು ನೋಡಿಕೊಂಡು ಜಾತಕದ ಪರಿಶೀಲನೆಯನ್ನ ಮಾಡಿ ಆ ಶನಿಯ ತೊಂದರೆಗಳಿಗೆ ಪರಿಹಾರವನ್ನ ಮಾಡಿಕೊಂಡ್ರೆ ನಿಮ್ಮ ಮುಂದಿನ ಜೀವನ ಬಹಳ ಚೆನ್ನಾಗಿರುತ್ತೆ. ಹಾಗಿದ್ರೆ ಇದಕ್ಕೆ ಪರಿಹಾರಗಳೇನು? ಶನಿ ನಮಗೆ ತೊಂದರೆ ಕೊಡ್ತಾ ಇದ್ದಾನೆ, ಹಾಗಿದ್ರೆ ಈ ಶನಿ ದಶೆಯಲ್ಲಿ ಅಥವಾ ಶನಿ ತೊಂದರೆ ಇದ್ದಾಗ ಪರಿಹಾರ ಮಾಡ್ಕೊಳ್ಳೋದು ಏನು ಅಂದ್ರೆ ಅತ್ಯಂತ ಸುಲಭವಾಗಿರ್ತಕ್ಕಂತಹ ಕೆಲವೊಂದು ಪರಿಹಾರವನ್ನ ಹೇಳ್ತೇನೆ. ಮೊದಲನೇದಾಗಿ ಒಂದು ಎಳ್ಳೆಣ್ಣೆಯ ಒಂದು ಮಣ್ಣಿನ ಹಣತೆಯಲ್ಲಿ ಹಾಕೊಂಡು ಅದರಲ್ಲಿ 7 ಬತ್ತಿಯನ್ನು ಹಾಕಿ ಅದರಲ್ಲಿ ನಿಮ್ಮ ಮುಖವನ್ನು ನೋಡಿ ಶನೇಶ್ವರ ಸ್ವಾಮಿಗೆ ದೀಪವನ್ನು ಹಚ್ಚೋದ್ರಿಂದ ಶನಿಯ ತೊಂದರೆಗಳು ಕಡಿಮೆ ಆಗುತ್ತೆ. ಹಾಗೆ 1.25 ಕೆಜಿ ಕಪ್ಪು ಎಳ್ಳನ್ನ ತಗೊಂಡು ಅದಕ್ಕೆ ಕಪ್ಪು ನೀಲಿ ಬಣ್ಣದ ವಸ್ತ್ರವನ್ನ ಇಟ್ಟು ಒಂದು 11 ರೂಪಾಯಿ ಅಥವಾ 101 ದಕ್ಷಿಣೆಯನ್ನ ಇಟ್ಟು ಎಲೆ ಅಡಿಕೆ ಫಲದ ಸಮೇತವಾಗಿ ಶನೇಶ್ವರ ಸ್ವಾಮಿಗೆ ದಾನವನ್ನ ಕೊಡೋದ್ರಿಂದ ಪರಿಹಾರವಾಗುತ್ತೆ. ಜೊತೆಗೆ ಗೋ ಸೇವೆಯನ್ನ ಮಾಡಬೇಕು. ಹಸು ಸೇವೆ, ಗೋ ಸೇವೆಯನ್ನು ಎಷ್ಟು ಸೇವೆ ಮಾಡ್ತಿರೋ ಹಸುವಿಗೆ ಬೆಲ್ಲ ಮತ್ತು ಅಕ್ಕಿಯನ್ನ ಗೋಗ್ರಾಸವನ್ನ ಕೊಡ್ತಕ್ಕಂಥದ್ದು, ಗೋವಿನ ಸೇವೆಯನ್ನ ಮಾಡ್ತಕ್ಕಂಥದ್ದು. ಸೇವೆ ಅಂದ್ರೆ ಹಸುವನ್ನ ಚೆನ್ನಾಗಿ ಆ ಗೋಶಾಲೆಗೆ ಹೋಗಿ ಹಸುವಿಗೆ ಮೇವನ್ನ ಕೊಡ್ತಕ್ಕಂಥದ್ದು, ಹಸುವನ್ನ ತೊಳೆಯತಕ್ಕಂಥದ್ದು, ಅದರ ಸೇವೆಯನ್ನ ನೋಡ್ಕೊಳ್ತಕ್ಕಂಥ ದಿನಗಳು. ಜೊತೆಗೆ ದಾನಗಳು, ಯಾರು ಬಡವರಿದ್ದಾರೆ ಅಥವಾ ಯಾರು ಅಶಕ್ತರು, ಅಂಗವಿಕಲರಿದ್ದಾರೆ, ಅವರಿಗೆ ದುಡಿಯಕ್ ಸಾಧ್ಯ ಇಲ್ಲ ಅನ್ನತಕ್ಕಂಥ ವ್ಯಕ್ತಿಗಳಿಗೆ ನೀವು ವಸ್ತ್ರ, ಹಾಗೆ ಊಟ ಅಥವಾ ಅವ್ರಿಗೆ ಏನ್ ಬೇಕೋ ಆ ವಸ್ತುಗಳನ್ನು ಕೂಡ ನೀವು ದಾನವಾಗಿ ಕೊಡೋದ್ರಿಂದ ಶನೇಶ್ವರ ಸಂಪ್ರೀತನಾಗಿ ನಿಮಗಿರ್ತಕ್ಕಂತಹ ತೊಂದರೆಯನ್ನ ಕಡಿಮೆ ಮಾಡ್ತಾನೆ. ಹಾಗೆ ಆ ದೀಪವನ್ನ ಹಚ್ಚಬೇಕಾದ್ರೆ ಪ್ರತಿ ಶನಿವಾರವೂ ಕೂಡ ನೀವು 7 ಶನಿವಾರ ಆ ಒಂದು ದೀಪದ ಹಚ್ಚತಕ್ಕಂತಹ ಆಚರಣೆಯನ್ನ ಮಾಡಬೇಕು. 7 ವಾರ ಆದ ನಂತರದಲ್ಲಿ ವಿಶೇಷವಾದಂತಹ ಮೇಲೆ ಹೇಳಿರ್ತಕ್ಕಂತಹ ಒಂದು ಎಳ್ಳನ್ನ ದಾನ ಕೊಟ್ಟು ಪೂಜೆಯನ್ನ ಮಾಡಿಕೊಳ್ಳೋದ್ರಿಂದ ನಿಮಗೆ ಶನಿಯಿಂದ ಬರತಕ್ಕಂತಹ ದೋಷಗಳು ಖಂಡಿತವಾಗಲೂ ನಿವಾರಣೆ ಆಗುತ್ತೆ. ಹಾಗೆ ಈ ಒಂದು ಶಂ ಶನೇಶ್ಚರಾಯ ನಮಃ ಜೊತೆಗೆ 108 ಸಲ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ ಎನ್ನತಕ್ಕಂತಹ ಶ್ಲೋಕವನ್ನ ಶನಿವಾರದಲ್ಲಿ 7 ಬಾರಿ ಹೇಳಿ ಶನೇಶ್ಚರನಿಗೆ 7 ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರ ಮಾಡೋದ್ರಿಂದ ಖಂಡಿತವಾಗಲೂ ಕೂಡ ನಿಮಗೆ ಶನಿ ಪ್ರಭಾವ ಕಡಿಮೆಯಾಗಿ ಆ ಶನೇಶ್ಚರನಿಂದ ಶುಭ ಫಲಗಳು ಪ್ರಾಪ್ತಿಯಾಗ್ತದೆ. ಶುಭವಾಗಲಿ.